ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ವಿಜಯಪುರ ನಗರದಲ್ಲಿರುವ ಖ್ವಾಜಾ ಅಮೀನ್ ಚಿಸ್ತಿ ದರ್ಗಾವನ್ನು ನೋಡ್ಕೊಂಡು ಬರೋಣ. ಖ್ವಾಜಾ ಅಮೀನ್ ಚಿಸ್ತಿ ಇವರು ಸೂಫಿ ಪಂಥಕ್ಕೆ ಸೇರಿದವರು. ಇಲ್ಲಿ ಸೂಫಿ ಪಂಥ ಅಂದರೆ ಸಾಮಾನ್ಯವಾಗಿ ಹಿಂದೂ, ಮುಸ್ಲಿಂ, ಸಿಖ್ ಹಾಗೆ ಇತ್ಯಾದಿ ಧರ್ಮೀಯ ಜನಾಂಗದವರು ಇಲ್ಲಿ ಬರ್ತಾ ಇರ್ತಾರೆ. ಹಾಗಾದರೆ ಸೂಫಿ ಪಂಥದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈಗ ನೀವು ಏನು ನೋಡ್ತಾ ಇದ್ದೀರಲ್ಲ, ಇದು ಎಂಟ್ರೆನ್ಸು. ಈ ದರ್ಗಾದಲ್ಲಿ ಖ್ವಾಜಾ ಅಮೀನ್ ಚಿಸ್ತಿ ಅವರ ಶಿಷ್ಯಂದಿರ ಅನೇಕ ಸಮಾಧಿಗಳಿಲ್ಲಿವೆ. ಆ ಸಮಾಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಪೂರ್ವದಲ್ಲಿ ಸೂಫಿ ಪಂಥದ ಬಗ್ಗೆ ತಿಳಿದುಕೊಳ್ಳೋಣ. ಸೂಫಿಸಮ್ ಸೂಫಿಸಮ್ ಅಂದ್ರೇನು? ಇಸ್ಲಾಂ ಆಧ್ಯಾತ್ಮಿಕ ತತ್ವೋಪದೇಶ ಮಾಡಿದ ಮುಸ್ಲಿಂ ಸಾಧು ಸಂತರ ಪಂಗಡಕ್ಕೆ ಸೂಫಿ ಪಂಥ ಎನ್ನುವರು. ಇದು ಇಸ್ಲಾಂ ಧರ್ಮದೊಳಗೆ ಆರಂಭವಾದ ಒಂದು ಸುಧಾರಣಾ ಚಳುವಳಿಯಾಗಿತ್ತು. ಸೂಫಿಸಂ ಎಂಬ ಅರಬಿಯ ಪದ ಇದು ಸೂಪ್ ಮತ್ತು ಸಾಪ್ ಎಂಬೆರಡ ಪದಗಳಿಂದ ಉತ್ಪತ್ತಿಯಾಗಿದೆ. ಸೂಪ್ ಎಂದರೆ ಉಣ್ಣೆ ಬಟ್ಟೆಯ ಉದ್ದವಾದ ನಿಲುವಂಗಿ ಧರಿಸಿದ ಮುಸ್ಲಿಂ ಸಂತ ಎಂದರ್ಥ. ಸಾಫ್ ಎಂದರೆ ಪರಿಶುದ್ಧ ನಡತೆಯುಳ್ಳವನು ಎಂದರ್ಥ. ಸೂಫಿಸಂ ಇಸ್ಲಾಂ ಧರ್ಮದ ತತ್ವೋಪದೇಶಕ್ಕೆ ಇರುವ ಮತ್ತೊಂದು ಹೆಸರಾಗಿದ್ದು ಅದು ಭಾರತದ ಭಕ್ತಿ ಪಂಥ ಸ್ಥಾನ ಪಡೆದುಕೊಂಡಿದೆ. ಸೂಫಿ ಪಂಥ ಮೊದಲು ಅರೇಬಿಯಾದಲ್ಲಿ ಹುಟ್ಟಿ ಅನಂತರ ಪರ್ಷಿಯಾ, ಬಾಗ್ದಾದ್ ಮೂಲಕ ಭಾರತಕ್ಕೆ ಬಂದಿತು. ಹದಿಮೂರನೇ ಶತಮಾನದಲ್ಲಿ ದೆಹಲಿ ಸುಲ್ತಾನರ ಆಳ್ವಿಕೆಯಲ್ಲಿ ಸೂಫಿ ಪಂಥ ಜನಪ್ರಿಯತೆಗೆ ಬಂದಿತು. ಆಗ ಇಸ್ಲಾಮಿಕ್ ದೇಶಗಳಿಂದ ಆಗಮಿಸಿದ ಅನೇಕ ಸೂಫಿ ಸಂತರು ಭಾರತದ ನಾನಾ ಕಡೆ ಬಂದು ನೆಲೆಸತೊಡಗಿದರು. ದೆಹಲಿ ಸುಲ್ತಾನರು ಅವರಿಗೆ ಆಶ್ರಯ ನೀಡಿದರು. ಅದೊಂದು ಇಸ್ಲಾಂ ಶುದ್ಧೀಕರಣ ಚಳುವಳಿಯೂ ಹೌದು. ಭಾರತದಲ್ಲಿ ಮೊದಲ ಸೂಫಿ ಪಂಥ ಪ್ರಚಾರ ಮಾಡಿದ ಕೀರ್ತಿ ಸಂತ ಆಲ್ ಹೂಜಿಗೆ ಸಲ್ಲುತ್ತದೆ. ಆಲ್ ಹೂಜಿ ಅನ್ನೋರು ನಮ್ಮ ಭಾರತ ದೇಶದಲ್ಲಿ ಪ್ರಚಾರ ಮಾಡ್ತಾರೆ ಫಸ್ಟು. ಆತನಿಂದ ಲಾಹೋರ್ನಲ್ಲಿ ಸೂಫಿ ಪಂಥ ಜನಪ್ರಿಯವಾಯಿತು. ಅಲ್ಲೇ ಅವನ ಸಮಾಧಿ ಇದೆ. ಸೂಫಿ ಸಂತರು ದೈವತ್ವ, ಏಕತೆ ಪ್ರತಿಪಾದಿಸಿದರು. ಅವರು ಉದಾರಿಗಳು, ವಿಶಾಲ ಮನೋಭಾವವುಳ್ಳವರು, ಸರ್ವಧರ್ಮ ಸಮನ್ವಯತೆ, ಅನ್ಯಮತ ಸಹಿಷ್ಣುಗಳಾಗಿದ್ದರು. ದೇವರು ಒಬ್ಬ, ನಾಮ ಹಲವು, ಮಾನವರೆಲ್ಲರೂ ಸರಿಸಮಾನರು ಎಂದು ಹೇಳಿದರು. ಸೂಫಿ ಸಂತರು ಸಹಬಾಳ್ವೆ, ವಿಶ್ವ ಸಹೋದರತೆ, ಹಿಂದೂ ಮುಸ್ಲಿಮರ ಐಕ್ಯತೆ ಮೊದಲಾದ ತತ್ವಗಳನ್ನು ಬೋಧಿಸಿದರು.
ಹಾಗಾದರೆ ನಾವು ಇವಾಗ ಖ್ವಾಜಾ ಅಮೀನ್ ಚಿಸ್ತಿ ದರ್ಗಾದಲ್ಲಿರುವ ಅವರ ಸಮಾಧಿಯನ್ನು ವೀಕ್ಷಣೆ ಮಾಡೋಣ. ನೀವೇನೀಗ ನೋಡ್ತಾ ಇದ್ದೀರಲ್ಲ, ಇದು ಎಂಟ್ರೆನ್ಸು. ಈಗ ನಾವು ಒಳಗಡೆ ಹೋಗೋಣ ಅಂತ ಖ್ವಾಜಾ ಅಮೀನ್ ಚಿಸ್ತಿ ಅವರ ಸಮಾಧಿಯನ್ನು ನೋಡೋಣ. ಅವರು ನೀರಿನ ಮೇಲೆ ಪ್ರಾರ್ಥನೆಯನ್ನು ಮಾಡ್ತಿದ್ರಂತೆ, ಅಂದರೆ ನಮಾಜ್ ಮಾಡ್ತಾಯಿದ್ರು. ಹೀಗಾಗಿ ಅವರ ಸಮಾಧಿಯನ್ನು ಒಂದು ಬಾವಿಯ ಮೇಲೆ ಏನು ಮಾಡಿದ್ದಾರೆ ಅಂತಂದರೆ, ಬಾವಿಯ ಮೇಲೆ ಒಂದು ತೂಗು ಇದರಲ್ಲಿ ಅವರ ಸಮಾಧಿಯನ್ನು ಮಾಡಿದ್ದಾರೆ ಅಂತ ದೇಹವನ್ನು ಇಟ್ಬಿಟ್ಟು ಮೇಲ್ಗಡೆ ಈ ಒಂದು ದರ್ಗಾವನ್ನು ಕಟ್ಟಿದ್ದಾರೆ. ಹೀಗಾಗಿ ಇದನ್ನು ನಾವು ಸಾಮಾನ್ಯವಾಗಿ ಜನರು ತೂಗುವ ಸಮಾಧಿ ಅಂತಲೇ ಹೇಳ್ತಾರೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಕಲಾ ಕುಸಿರಿಯನ್ನು ಅಲ್ಲಿ ಮಾಡಿದ್ದಾರೆ. ನೀವು ಮೇಲ್ಗಡೆ ನೀವು ವೀಕ್ಷಣೆ ಮಾಡ್ತಿದ್ದಿರಲ್ಲ, ಇದು ಅಲ್ಲಿ ಕಟ್ಟಿರ್ತಕ್ಕಂಥ ಒಂದು ದರ್ಗಾದ ಮೇಲ್ಛಾವಣಿಯಲ್ಲಿ ಮಾಡಿರ್ತಕ್ಕಂಥ ಒಂದು ಕಲಾ ಕುಸಿರಿಯನ್ನು ನೀವು ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಿ. ಖ್ವಾಜಾ ಅಮೀನ್ ಚಿಸ್ತಿ ದರ್ಗಾ ಇರೋದು ವಿಜಯಪುರ ನಗರದಲ್ಲಿ. ಇಲ್ಲಿ ನಾಲ್ಕು ಸಮಾಧಿಗಳಿದ್ದಾವೆ. ಏನು ನೀವು ವೀಕ್ಷಣೆ ಮಾಡಿದಿರಲ್ಲ ಇವಾಗ, ಅಲ್ಲಿ ನಾಲ್ಕು ಸಮಾಧಿಗಳು. ಅವು ಸಮಾಧಿಗಳು ಯಾರದು ಅಂತಂದರೆ, ಒಂದು ಖ್ವಾಜಾ ಅಮೀನ್ ಚಿಸ್ತಿ ಸಮಾಧಿ, ಹಾಗೆ ಅವರ ಪಕ್ಕದಲ್ಲಿ ಅವರ ಹೆಂಡತಿಯ ಸಮಾಧಿ ಏನು ವೀಕ್ಷಣೆ ಮಾಡ್ತಿದ್ದಲ್ಲ ಇದು, ಹಾಗೆ ಅವರ ಪಕ್ಕದಲ್ಲಿ ಅವರ ಮಗನ ಸಮಾಧಿ, ಅವರ ಪಕ್ಕದಲ್ಲಿ ಸೊಸೆ ಸಮಾಧಿ. ಅಂದರೆ ಖ್ವಾಜಾ ಅಮೀನ್ ಚಿಸ್ತಿ ಅವರ ಸಮಾಧಿ, ಹೆಂಡತಿ, ಮಗ, ಸೊಸೆ, ಒಟ್ಟು ನಾಲ್ಕು ಸಮಾಧಿಗಳು ಇಲ್ಲಿವೆ. ಸೊ ಇವು ಧಾರ್ಮಿಕ ಸಂಸ್ಕೃತಿಯ ಸಂಕೇತವಾಗಿ ಇಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಬಾವಿಯದ, ಸೊ ಇದು ಸಮಾಧಿ. ಒಟ್ಟು ಇಲ್ಲಿ ನಾಲ್ಕು ಸಮಾಧಿಗಳನ್ನು ಮಾಡಲಾಗಿದೆ. ಇವು ಬಾವಿಯ ಮೇಲೆ ಇರೋದ್ರಿಂದ ತೇಲುವ ಸಮಾಧಿ ಅಂತಲೂ ಕೂಡ ಹೇಳ್ತಾರೆ. ಸೊ ಇದು ಖ್ವಾಜಾ ಅಮೀನ್ ಚಿಸ್ತಿಯವರ ಸಮಾಧಿ, ಹೆಂಡತಿ, ಮಗ, ಸೊಸೆಯ ನಾಲ್ಕು ಸಮಾಧಿಗಳನ್ನು ಇಲ್ಲಿ ಮಾಡಲಾಗಿದೆ. ಪ್ರತಿ ವರ್ಷ ಇಲ್ಲಿ ಉರ್ಸನ್ನು ಕೂಡ ಆಚರಣೆ ಮಾಡಲಾಗುತ್ತದೆ. ಹಾಗೆ ಈ ವಿಡಿಯೋದಲ್ಲಿ ಮುಂದೆ ಆ ದರ್ಗಾದ ಮುಖ್ಯಸ್ಥರು ಕೂಡ ಮಾತನಾಡಿದ್ದಾರೆ. ಅವರೇನು ಹೇಳಿದ್ದಾರೆ ಅಂತ ಮುಂದೆ ನಾವು ನೋಡೋಣ ಅಂತ. ಸೂಫಿಗಳಿಗೆ ಮತಾಂತರದಲ್ಲಿ ನಂಬಿಕೆ ಇರಲಿಲ್ಲ. ಸೂಫಿ ಧರ್ಮ ವೇದಾಂತಕ್ಕೆ ಹತ್ತಿರವಾಗಿದ್ದು ದೇವರು ಸರ್ವವ್ಯಾಪಿ, ನಿರ್ಗುಣ, ನಿರಾಕಾರ, ಆನಂದಮಯ, ಆತ್ಮ ದೇವರ ಸೃಷ್ಟಿ, ಮುಕ್ತಿಗೆ ಭಗವಂತನ ಕೃಪೆ ಅಗತ್ಯ ಎಂದು ಅವರು ಪ್ರತಿಪಾದಿಸಿದರು. ಸೂಫಿಗಳು ಭಕ್ತಿ ಗೀತೆಗಳನ್ನು ರಚಿಸಿ ಹಾಡುತ್ತಾ ಕುಣಿಯುತ್ತಾ ದೈವತ್ವದಲ್ಲಿ ಪರವಶವಾಗುತ್ತಿದ್ದರು. ಮುಸ್ಲಿಂ ಸಂತರಿಗೆ ಔಲಿಯಾ ಎಂಬ ಹೆಸರಿದೆ. ಕುರಾನ್ ಸೂಫಿ ಸಿದ್ಧಾಂತಕ್ಕೆ ಆಧಾರವಾಗಿತ್ತು. ಅವರಿಂದಲೇ ಸ್ವಲ್ಪ ಮಾಹಿತಿಯನ್ನು ಪಡೆಯೋಣ.
ಇದು ಬಿಜಾಪುರದಾಗ ಖಾಜಾ ಅಮೀನುದ್ದೀನ್ ಅಲಿ ಅಲಾ ಶೇರೆ ಖುದಾ ಮಾಶೂಕ್ ರಬ್ಬಾನಿ ರಹಮತುಲ್ಲಾ ಅಲೈ ಅವ್ರದ್ದು ದರ್ಗಾ ಇದೆ ಇದೆ. ಇದು ಮೂರುನೂರ ಅರವತ್ತೈದು ಜಾತ್ರೆ ಈಗ ಬರ್ತಾ ಇದೆ.
ಓಹ್
ರಂಜಾನ್ದಾಗ ರಂಜಾನ್ದು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ರಂಜಾನ್ಗೆ ದೊಡ್ಡ ಜಾತ್ರೆ ಆಗ್ತೈತಿ.
ಓಹೋ.
ಎಲ್ಲ ಹಿಂದೂ, ಮುಸಲ್ಮಾನ್, ಸಿಖ್, ಇಸಾಯಿ ಎಲ್ಲ ಸಮಾಜದವರು ಬರ್ತಾರೆ, ಇಲ್ಲಿ ಜಾತ್ರೆ ಮಾಡ್ತಾರೆ.
ಓಹೋ.
ಖಾಜಾ ಸಾಬ್ದು ದುವಾ ತಗೊಂಡು ಹೋಗ್ತಾರೆ ಇಲ್ಲಿಂದ.
ಹ್ಞೂ
ಮತ್ತು ಇಲ್ಲಿಂದ ಖಾಜಾ ಅಮೀನುದ್ದೀನ್ ಅಲಿ ಅಲಾರ್ದು ಭಾಳ ಶಿಷ್ಯ ಪ್ರ ದೂರ್ಲಿಂದ ಬರ್ತಾರೆ. ಮತ್ತು ಭಾಳ ಶಿಷ್ಯ ಅದಾರ ಅವ್ರದ್ದು.
ಹಾಂ ಹ್ಞೂ.
ಆಲ್ ಓವರ್ ಇಂಡಿಯಾದಾಗ ಅವ್ರದ್ದು ಶಿಷ್ಯ ಅದಾರ.
ಓಹೋ ಹೋ ಹೋ.
ಮತ್ತು ಶಿರಹಟ್ಟಿ ಫಕೀರೇಶ್ವರ ಸ್ವಾಮಿ ಶಿರಟ್ಟಿದಾಗ ಇದಾರ, ಅವರು ಖಾಜಾ ಅಮೀನುದ್ದೀನ್ ಅವರದ್ದು ಶಿಷ್ಯ ಅವರು.
ಗೊತ್ತು. ಓಹೋ.
ಹಿಂಗೆ ಮೂರು ನೂರು ಮಠ ಖಾಜಾ ಅವ್ರದ್ದು ಶಿಷ್ಯ ಅದಾರ.
ಓಹೋ ಹೋ.
ಮತ್ತು ಹೈದ್ರಾಬಾದ್, ಬೆಂಗಳೂರು, ಇಲ್ಲಿ ಮುಂಬೈ
ಹಾಂ. ಓಹೋ.
ಅಲ್ಲಿಂದ ಮಂದಿ ಬರ್ತಾರೆ. ಬಂದು ಖಾಜಾ ಅವ್ರದ್ದು ಇಲ್ಲಿ ಬಂದು ದರ್ಶನ ಮಾಡಿ ಅವ್ರದ್ದು ದುವಾ ತಗೊಂಡು ಹೋಗ್ತಾರೆ ಇಲ್ಲಿಂದ.
ಓ.
ಮತ್ತು ಖಾಜಾ ಮೀನು ಖಾಜಾ ಅಮೀನುದ್ದೀನ್ ಅಲಿ ಅಲ್ಲಾದು ಅವರು ನೀರು ಮೇಲೆ ನಮಾಜ್ ಮಾಡಾರ ಅವರು.
ಓಹೋ.
ಅವ್ರ ಜೀವಿತ ಇದ್ದಾಗ ಅವ್ರದ್ದು ಇದು ದೊಡ್ಡ ಕರಾಮತ್, ಅವ್ರು ನೀರು ಮೇಲೆ ನಮಾಜ್ ಮಾಡಾರ.
ಓಹೋ.
ಮತ್ತು ನನ್ನ ಹೆಸರು ಖಾ ಹಜರತ್ ಹುಜೂರ್ ಅಹಮದ್ ಹುಸೇನಿ, ಸಜ್ಜಾದ ನಶೀನ್, ಖಾಜಾ ಮೀನ್ ದರ್ಗಾ, ಬಿಜಾಪುರ್.
ಮಾಹಿತಿಗಾಗಿ ಧನ್ಯವಾದಗಳು. ಈ ಹಜರತ್ ಖ್ವಾಜಾ ಅಮೀನ್ ಚಿಸ್ತಿಯವರು ಇವರು ಎರಡನೇ ಇಬ್ರಾಹಿಂ ಆದಿಲ್ ಶಾನ ಕಾಲಾವಧಿಯಲ್ಲಿ ಬಿಜಾಪುರದಲ್ಲಿ ಜೀವಿತವಾಗಿದ್ದರು. ಇವರು ಅನೇಕ ಪವಾಡಗಳನ್ನು ಮಾಡ್ತಾ ಹಿಂದೂ ಮತ್ತು ಮುಸ್ಲಿಮರಲ್ಲಿ ಐಕ್ಯತೆಯನ್ನು ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದರು ಇವರು. ಹೀಗಾಗಿ ಈಗಲೂ ಕೂಡ ಪ್ರತಿ ವರ್ಷ ಅವರ ಉರ್ಸನ್ನು, ಉತ್ಸವವನ್ನು ಇಲ್ಲಿ ಮಾಡ್ತಾರೆ ಪ್ರತಿ ವರ್ಷ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.